ಕಳೆದ ಎಂಟು ವರ್ಷಗಳಿಂದ ಗೋವಿಂದಾಪುರ ಮತ್ತು ಗೋಪಿಶೆಟ್ಟಿಹಳ್ಳಿಯ ಆಶ್ರಯ ಬಡಾವಣೆಯ ಮನೆಗಳನ್ನ ಹಂಚದೆ ವಿಳಂಬ ನೀತಿಯನ್ನ ಅನುಸರಿಸಲಾಗ್ತಾ ಇದೆ. ಇದುವೇ ಅಲ್ಲಿನ ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ದಿನ ಶಾಸಕ ಚನ್ನಬಸಪ್ಪ ನೇತೃತ್ವದಲ್ಲಿ ಪಾಲಿಕೆ ಆಯುಕ್ತೆ ಕವಿತಾ ಯೋಗಪ್ಪನವರನ್ನ ದಿಗ್ಬಂಧನ ಹಾಕಲಾಗಿದೆ. ಲಾಟರಿ ಮೂಲಕ ಎತ್ತುವ ಫಲಾನುಭವಿಗಳ ಆಯ್ಕೆ ಪ್ರಕ್ರಿಯೆ ಹೈಡ್ರಾಮಕ್ಕೆ ಕಾರಣವಾಗಿದೆ. kuvempu ರಂಗಮಂದಿರದಲ್ಲಿ ಇಂದು ಆಶ್ರಯ ಫಲಾನುಭವಿಗಳ ಆಯ್ಕೆಯನ್ನ ಲಾಟರಿ ಮೂಲಕ ಆಯ್ಕೆ ಮಾಡುವ ಪ್ರಕ್ರಿಯೆ ನಾಟಕಮಯವಾಗಿದೆ ಎಂದು ಆಯುಕ್ತರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ಪಾಲಿಕೆ ಆಯುಕ್ತೆ ಕವಿತಾ ಯೋಗಪ್ಪನವರಿಗೆ ಮುತ್ತಿಗೆ ಹಾಕಿ ಫಲಾನುಭವಿಗಳು, ಮಾಜಿ ಬಿಜೆಪಿ ಪಾಲಿಕೆ ಸದಸ್ಯರು ಪ್ರತಿಭಟನೆಗೆ ಸಾಥ್ ಕೊಟ್ರು. ಪ್ರತಿಭಟನಾಕಾರರನ್ನ ಕೋಟೆ ಪೊಲೀಸ್ ಪಿಐ ಹರೀಶ್ ಪಟೇಲ್ ಸ್ಥಳಕ್ಕೆ ಆಗಮಿಸಿ ಆಯುಕ್ತರನ್ನ ಕಚೇರಿಗೆ ಹೋಗಲು ಬಿಡಿ ಎಂದು ಹೇಳಿದ್ರು. ಆದ್ರೂ ಕೂಡ ಕೇಳಲಿಲ್ಲ. ಬಡವರ ಪರವಾಗಿ ಇಂದು ಕರೆಯಬೇಕಿದ್ದಾಗಿದ್ದಂತಹ ಸಭೆಯನ್ನ ಯಾಕೆ ರದ್ದು ಮಾಡಿದ್ದೀರಿ? ಮೊದಲು ನಮಗೆ ನ್ಯಾಯ ಕೊಡಿಸಿ, ಆಮೇಲೆ ಆಯುಕ್ತರಿಗೆ ರಕ್ಷಣೆಯನ್ನ ನೀಡಿ ಎಂಬ ಮಾತುಗಳು ಪೊಲೀಸರನ್ನ ಕಟ್ಟು ಹಾಕಿತು. ಆದರೆ ಗೇಟಿನ ಬಳಿ ಪ್ರತಿಭಟನೆಯನ್ನ ಮಾಡಿದ ಕಾರಣದಿಂದ ಆಯುಕ್ತರನ್ನ ಕಾಲ್ನಡಿಗೆಯಲ್ಲಿ ಪ್ರತಿಭಟನಾ ಸ್ಥಳದಿಂದ ಪೊಲೀಸ್ ರಕ್ಷಣೆಯಲ್ಲಿ ಹೊರಗೆ ಕರೆತರಲಾಗಿತ್ತು.
ಎಲೆಕ್ಟ್ರಿಸಿಟಿ ದುಡ್ಡು ಕಟ್ಟಾಗಿದೆ, ಕೆಲಸ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದೀವಿ. ನೋಡಿ, ಸುಳ್ಳು ಹೇಳಬಾರ್ದು. ನೀವು ಮನ್ಸಿಗೆ ಬಂದಾಗ ಮಾಡಿದ್ರೆ ಯಾಕೆ ಹುಡುಗಾಟ ಮಾಡ್ತೀರ? ಬಡವ್ರ ಜೊತೆ ಹುಡುಗಾಟ ಮಾಡ್ತೀರಾ ನೀವು? ಬಡವ್ರ ಜೊತೆ ಹುಡುಗಾಟ ಮಾಡ್ತೀರಾ? ಟೆಂಪರವರಿ ಕನೆಕ್ಷನ್ ಕೊಡಬೇಕು ಅಂತ ತೀರ್ಮಾನ ಆಗಿದೆ. ದುಡ್ಡು ಕಟ್ಟಾಗಿದೆ, ದುಡ್ಡು ಕಟ್ಟಾಗಿದೆ ಅಂದೆ. ದುಡ್ಡು ಕಟ್ಟಿದೀವಿ, ಹುಷಾರ್, ದುಡ್ಡು ಕಟ್ಟಿದ್ದೀರಿ. ಆಯ್ತ್ರಿ, ನಾನು ಹೇಳಕ್ ಕೇಳ್ರಿ, ನನಗೆ ಅವೆಲ್ಲ ಗೊತ್ತಿಲ್ಲ. ಊರಿಗೆ ಇವತ್ತು ಹೇಳಿ, ಇವತ್ತು ಬರ ಕೇಳಿದ್ರಿ, ಇವತ್ತು ಹೇಳ್ಕೊಂಡೆ ಏಳನೇ ತಾರೀಕು ಬರ ಕೇಳಿದಿರಿ.
ಏಳನೇ ತಾರೀಕೆಲ್ಲ ಕಳೆದಿರ್ತಾನೆ. ಲಾಟ್ರಿ ಹಾಕತ್ತಿಲ್ಲ, ಲಾಟ್ರಿ ಹಾಕತ್ತಿಲ್ಲ, ಲಾಟ್ರಿ ಹಾಕಿರ್ತಲ್ಲ ನೀವು. ಕ್ಯಾನ್ಸಲ್ ಮಾಡಕ್ ನಿಮಗೆ ಅಧಿಕಾರ ಇದೆ? ಇವೆಲ್ಲ ಬೇಡ, ರಾಜಕಾರಣ ಮಾಡಬೇಡಿ. ನೀವು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಸೇರ್ಕೊಂಡ್ಬಿಡಿ.
ಹನ್ನೆರಡು ಕೋಟಿ ರೂಪಾಯಿ ಬೇಕು ಸರ್ಕಾರದಿಂದ. ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಸಿದೀವಿ. ಹೌಸಿಂಗ್ ಮಿನಿಸ್ಟರ್ ಬರ್ತೀವಂತ ಹೇಳಿದ್ದಾರೆ. ಸ್ಯಾಂಕ್ಷನ್ ಮಾಡಿ.
ಬಡವರ ಜೀವನ ಜೊತೆ ಆಟ ಆಡಬೇಡಿ. ಬೇರೆ ಏನಾದ್ರು ಮಾಡ್ಕೊಳ್ಳಿ ನೀವು. ಏಳನೇ ತಾರೀಕು ಕರೆದಿದ್ದೀರಿ, ನಾನೇ ತಾನೇ ಕ್ಯಾನ್ಸಲ್ ಮಾಡಕ್ಕೆ ನಿಮಗೆ ಕ್ಯಾನ್ಸಲ್ ಮಾಡಕ್ ಅಧಿಕಾರ ಇದೆಯಾ? ನಿಮಗೆ ಕ್ಯಾನ್ಸಲ್ ಮಾಡಕ್ ಅಧಿಕಾರ ಇದೆ? ಏನ್ ತಿಳಿಸಿದ್ದು ನನಗೆ ತಿಳಿಸಿದ್ರೆ ನೀವು ನೀವೇ ನನ್ನ ಕರ್ಸಕ್ಕೆ ತಿಳಿಸಕ್ಕೆ ನೀವು ನನಗೇನ್ ಹೇಳಿದಿರಿ?
ನಾನು ಮೆಂಬರ್ ಸೆಕ್ರೆಟರಿ, ನಾನು ತಿಳಿಸಿದ್ದೀನಿ ಸರ್.
ಏನಂತ ತಿಳಿಸಿದಿರಿ? ಏನಂತ ತಿಳಿಸಿದಿರಿ? ಏನಂತ ಕ್ಯಾನ್ಸಲ್ ಮಾಡಕ್ ಯಾರು ಹೇಳಿದ್ರು ನಿಮಗೆ? ನಾನು ಹೇಳುತ್ತಾ ನಾನು ಹೇಳುತ್ತಾ ತಿಳಿಸೋದಲ್ಲ, ನಾನು ಹೇಳುತ್ತಾ ನಾನು ಹೇಳುತ್ತಾ ಹೇಳಿ ಕ್ಯಾನ್ಸಲ್ ಮಾಡ್ಲಿಕ್ಕೆ. ದುಡ್ಡು ಯಾರು ಇವೆಲ್ಲ ದುಡ್ಡಲ್ಲ ಇಲ್ಲಿ, ದುಡ್ಡೆಲ್ಲ ದುಡ್ಡು ಬಡವರು. ನೀವು ಲಾಟ್ರಿ ಹತ್ತೋ ತನಕ ನಾವೇನು ಹೋಗಲ್ಲ ಇಲ್ಲಿಂದ. ನೀವು ಲಾಟ್ರಿ ಹತ್ತೋ ತನಕ ನಾವು ಮೂರು ಲಾಟ್ರಿ ಲಾಟ್ರಿ ಹತ್ತೋ ತನಕ ಲಾಟ್ರಿ ಹತ್ತೋ ತನಕ ನಾವಿಲ್ಲೇ ಇರ್ತೇವೆ.
ಕಾಂಗ್ರೆಸ್ ಕೈಗೊಂಬೆ ಆಗಿರುವ ಕಮಿಷನರ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. We want, we want, ಬೇಕೇ ಬೇಕು.
ನಮ್ಮ ಹೊಟ್ಟೆ ನಮಗೆ ಉರಿಯುತ್ತೆ.
ಮಾತಾಡಲ್ಲ ಅವರು.
ಕೆಲ್ಸಗಳಿಗೆ ರಜಾ ಹಾಕೊಂಡು ಓಡೋಡ್ ಬಂದಿದೀವಿ, ಕೂಲಿಗಳು ಬಿಟ್ಕೊಂಡು.
ಅನೌನ್ಸ್ ಮಾಡಬಾರ್ದಿತ್ತು ಇವತ್ತು ಕೊಡ್ತೀನಿ ಅಂತೇಳಿ. ಯಾವಾಗ ಕೊಡ್ಲಿ?
ಈ ತರ ಎಷ್ಟು ಸತಿ ಆಗಿದೆ ಸರ್?
ಇದು ಆಗ್ತಾನೆ ಇಲ್ಲ, ಅಲ್ಲಿ ಹೋದ್ರೆ ಕೇಳೋದೇ ಇಲ್ಲ ಅಲ್ಲಿ.
ಇವರ ದುರ್ವರ್ತನೆ, ಇವರ ದುರ್ವರ್ತನೆಗೆ ನಮ್ಮ ಒಂದ್ ಸೆಕೆಂಡ್, ಅಶೋಕ್ ಅವ್ರು ಫೋನ್ ಮಾಡಿದ್ದಾರೆ, ವಿರೋಧ ಪಕ್ಷದ ನಾಯಕರು.
ಆಶ್ರಯ ಯೋಜನೆ ಮನೆ ಬೇಕು, ಬೇಕೇ ಬೇಕು.
ಎಲೆಕ್ಟ್ರಿಸಿಟಿ ದುಡ್ಡು ಕಟ್ಟಾಗಿದೆ, ಕೆಲಸ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದೀವಿ.
ಕಟ್ಟಿಲ್ಲ, ಕಟ್ಟಿಲ್ಲ, ಎಲೆಕ್ಟ್ರಿಸಿಟಿ ದುಡ್ಡು ಕಟ್ಟಿಲ್ಲ ಇನ್ನ.
ನೋಡಿ, ಸುಳ್ಳು ಹೇಳಬಾರ್ದು. ನೀವು ಮನ್ಸಿಗೆ ಬಂದಾಗ ಮಾಡಿದ್ರೆ ನೆಟ್ಗಿರೋ ಇದು. ಯಾಕೆ ಹುಡುಗಾಟ ಮಾಡ್ತೀರ? ಬಡವ್ರ ಜೊತೆ ಹುಡುಗಾಟ ಮಾಡ್ತೀರಾ ನೀವು? ಬಡವ್ರ ಜೊತೆ ಹುಡುಗಾಟ ಮಾಡ್ತೀರಾ? ಟೆಂಪರವರಿ ಕನೆಕ್ಷನ್ ಕೊಡಬೇಕು ಅಂತ ತೀರ್ಮಾನ ಆಗಿದೆ. ದುಡ್ಡು ಕಟ್ಟಾಗಿದೆ, ದುಡ್ಡು ಕಟ್ಟಾಗಿದೆ ಅಂದೆ. ದುಡ್ಡು ಕಟ್ಟಿದೀವಿ, ಹುಷಾರ್. ದುಡ್ಡು ಕಟ್ಟಿದಿರಿ. ಆಯ್ತ್ರಿ, ನಾನು ಹೇಳೋದ್ ಕೇಳ್ರಿ. ನನಗೆ ಅವೆಲ್ಲ ಗೊತ್ತಿಲ್ಲ. ಇವರಿಗೆ ಇವತ್ತು ಹೇಳಿ, ಇವತ್ತು ಬರಕ್ ಹೇಳಿದ್ರಿ, ಇವತ್ತು ಹೇಳ್ಕೊಟ್ಟೆ, ಏಳನೇ ತಾರೀಕು ಬರಕ್ ಹೇಳಿದಿರಿ. ಹುಡುಗಾಟ ಮಾಡ್ತೀರಾ ನಮ್ಮ ಹತ್ರ ನೀವು? ಏಳನೇ ತಾರೀಕು ಬರಕ್ ಹೇಳಿದಿರ್ತಾನೆ. ಲಾಟ್ರಿ ಹಾಕತ್ತಿಲ್ಲ, ಲಾಟ್ರಿ ಹಾಕತ್ತಿಲ್ಲ, ಲಾಟ್ರಿ ಹಾಕತ್ತಲ್ಲ. ನೀವು ಕ್ಯಾನ್ಸಲ್ ಮಾಡಕ್ ನಿಮಗೆ ಅಧಿಕಾರ ಇದೆ? ಇವೆಲ್ಲ ಬೇಡ, ರಾಜಕಾರಣ ಮಾಡಬೇಡಿ. ನೀವು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಸೇರ್ಕೊಂಡ್ಬಿಡಿ.
ಮಿನಿಸ್ಟರ್ ಹೇಳಿದ್ದಾರೆ, ನಮ್ಗೆ ಹನ್ನೆರಡು ಕೋಟಿ ರೂಪಾಯಿ ಬೇಕು ಸರ್ಕಾರದಿಂದ, ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಸಿದೀವಿ. ಹೌಸಿಂಗ್ ಮಿನಿಸ್ಟರ್ ಬರ್ತೀವಂತ ಹೇಳಿದ್ದಾರೆ. ಬಂದು ಸ್ಯಾಂಕ್ಷನ್ ಮಾಡಿ ಬಡವರಿಗೆ ಮನೆಗಳನ್ನ ಅಲಾಟ್ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಇನ್ನೊಂದು ಡೇಟ್ ತಗೊಳ್ಳಿ ಅಂತ ಹೇಳಿ
ಇವತ್ತು ಕೊಡ್ಬೇಕಲ್ಲ, ಇವತ್ತು ಕೊಡಿ. ಶನಿವಾರ ಆಗತ್ತಾ? ಮುಂದಿನ ಶನಿವಾರ ದುಡ್ಡು ಸ್ಯಾಂಕ್ಷನ್ ಆಗತ್ತಾ? ಮುಂದಿನ ಶನಿವಾರ ದುಡ್ಡು ಸ್ಯಾಂಕ್ಷನ್ ಆಗತ್ತಾ? ಯಾರ ಹತ್ರ ಮಾತಾಡ್ತೀರಿ ನೀವು?
ಅಧ್ಯಕ್ಷರಿಗೆ ತಿಳಿಸಕ್ಕೆ
ಗೌರವಯುತವಾಗಿ ಮಾತಾಡಿ ನೀವು. ನೀವು ತಡಿಯಮ್ಮ, ತಡಿಯಮ್ಮ. ಅಲ್ಲಮ್ಮ, ಹುಡುಗಾಟದಲ್ಲ ಇದು. ನೀವು ಆಟ ಆಡಬೇಡಿ, ಬಡವರ ಜೊತೆ ಆಟ ಆಡಬೇಡ್ರಿ. ಬಡವ್ರ ಜೀವನದೊಳಗೆ ಆಟ ಆಡ್ಬೇಡ್ರಿ ನೀವು. ಬಡವರ ಜೀವನದ ಜೊತೆ ಆಟ ಆಡಬೇಡಿ. ಬೇರೆ ಏನಾರು ಮಾಡ್ಕೊಳ್ಳಿ ನೀವು. ಇವೆಲ್ಲ ದುಡ್ಡಲ್ಲ.
ಎರಡ್ ಸಾವಿರದ ಹದಿನೇಳರಲ್ಲಿ ಅಪ್ಲಿಕೇಶನ್ ಹಾಕಿರೋದು. ಎಸ್ ಟಿ ಎಸ್ಗೆ ಎಂಬತ್ತು ಸಾವಿರ, ಐವತ್ತು ಸಾವಿರ, ಜನರಲ್ ಎಂಬತ್ತು ಸಾವಿರ ಅಂತಂದು ಹೇಳ್ಯಾರ ಸರ್. ಅವಾಗೆಲ್ಲ ದುಡ್ಡು ಕಟ್ಟಿರೋದು. ದುಡ್ಡು ಕಟ್ಟಿ ನಮ್ಗೆ ಎಂಟು ವರ್ಷ ತುಂಬ ಒಂಬತ್ತು ಬೀಳ್ತಾ ಇತ್ತು. ಇವತ್ತುವರೆಗೂ ಏನು ಇನ್ಫಾರ್ಮ್ ಬಂದಿಲ್ಲ ನಮಗೆ. ನಿನ್ನೆಗೆ ಮನೆ ಕೊಡ್ತೇವೆ ಬರ್ರಿ, ಕುಲ್ಕ ಚೀಟಿ ಮಾಡಿ ಅಂತಂದು ಕರೆದು ಇವತ್ತು ಮಾಡಲ್ಲ ಅಂತಂದು ಹೇಳಿ ಹೋಗ್ತಾ ಇದಾರೆ ಸರ್. ಇವ್ರೇನ್ ಬಡವ್ರ ಮೇಲೆ ಹೊಟ್ಟೆ ಹೊರೆಯಕ್ ಮಾಡ್ತಾ ಇದಾರೆ ಸರ್. ಇವ್ರು ಐಷಾರಾಮಿ ರೂಮಲ್ಲಿ ಇರ್ತಾರೆ, ಏನ್ ಬಡವ್ರ ಕಷ್ಟ ಅಂತಂದು ಏನು ಗೊತ್ತಿರಲ್ಲ. ನಾವು ಸಂಘಗಳಲ್ಲಿ ಸಾಲ ತಕೊಂಡು ಬಂದು ಮಾಡಿದ್ದೇವೆ. ಮಕ್ಕಳು ಬರೀ ಬಾಡಿಗೆ ಮನೆಯಲ್ಲಿ ಇದ್ದು ನಾವು ವಾಸ ಮಾಡ್ತಿರೋದು ಸರ್. ಹಾ, ಆಮೇಲೆ ಒಡವೆ ಎಲ್ಲ ಇಟ್ಟಿದ್ದೇವೆ ಸರ್. ಇದಕ್ಕೆಲ್ಲ ಯಾರು ಹೊಣೆ ಸರ್? ನಾವು ಸಿಂಗಲ್ ಪೇರೆಂಟ್ಸ್ ಆಗಿರ್ತೇವೆ ಸರ್ ಕೆಲವರು.
ಇದ್ದಂತಾರೆ ಯಾರು ಇರಲ್ಲ, ಇದ್ದಂತರಿಗೆ ಅಂತ ಏನು ಅನೌನ್ಸ್ ಮಾಡಿಲ್ಲ. ಇವರು ಇದ್ದಂತಾರೆ ಕೇಳ್ತಾರೆ. ಹೋಗಿ ಆಶ್ರಯ ಜೊತೆ ಆಫೀಸಲ್ಲಿ ಕೇಳಿದ್ರೆ ನಾಲ್ಕು ಲಕ್ಷ ಕೊಡಿ ನಾವು ಮನೆ ಕೊಡ್ತೀವಿ ಅಂತ ಕೇಳ್ತಾರೆ. ಇವ್ರು ಮುಂಚೆ ನಮಗೆ ನಾಲ್ಕು ಲಕ್ಷ ಕೊಡ್ತೇವೆ, ನಿಮಗೆ ಫಾರಂ ಹಾಕ್ರಿ ಅಂತ ಹೇಳಿದ್ರೆ ಆ ಥರ ನಿಲ್ವಲ್ಲ. ಬಡವರಿಗೆ ಅಂತಂದ್ರೆ ಮನೆ ಅನೌನ್ಸ್ ಮಾಡಿರೋದು ಸರ್. ಇವತ್ತು ನಮ್ಗೆ ಮೂರು ಗಂಟೆ ಆಯ್ತು, ಇಷ್ಟೊತ್ತಾದ್ರೆ ನಮ್ಗೆ ಊಟ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಸರ್. ನಮಗೆ ಬಂದ್ರು ಅವ್ರಷ್ಟಕ್ಕೆ ಅವ್ರು ಹೋದ್ರು, ಹೇಳಿದ್ರು ಅಂತ ಹೋದ್ರು. ಯಾರು ಹೊಟ್ಟೆ ಮೇಲೆ ಅಂತ ಹೊಡೆಯಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಸರ್ ನಮಗೆ. ಹಂಗಾದ್ರೆ ನಮಗೆ ನ್ಯಾಯ ಬೇಕು ಸರ್, ನಮಗೆ ಮನೆ ಬೇಕು. ಇವ್ರು ನಮಗೆ ಇವತ್ತು ಏನ್ ತೀರ್ಮಾನ ಅವ್ರು ಹೇಳಿದ್ರೆ ನಮಗೆ ಅದು ಇವತ್ತು ತೀರ್ಮಾನ ಆಗ್ಲೇಬೇಕು ಸರ್ ನಮಗೆ ಅದು.
ಹೌದು, ಇವತ್ತು ಬರ್ಲಿಕ್ಕೆ ಹೇಳಿದ್ರು, ಫೋನ್ ಮಾಡಿ ಬರ್ಲಿಕ್ಕೆ ಹೇಳಿದ್ರು.
ಸರ್ ನಮಗೆ ಇವತ್ತು ಕೀ ಕೊಡ್ತೇವೆ, ಕುಲ್ಕ ಚೀಟಿ ಮಾಡಿ ಮನೆದ ಕೀ ಕೊಡ್ತೇವೆ ಅಂತ ಹೇಳ್ ಕಳ್ಸಿದ್ರು ಸರ್ ನಮಗೆ. ಅವ್ರು ಏನು ಅದ್ರ ಬಗ್ಗೆ ಏನು ಇನ್ಫಾರ್ಮ್ ಇಲ್ಲ ಸರ್. ಆಮೇಲೆ ಹೇಳ್ತಾರೆ ಒಂದ್ ಹತ್ತು ಗಂಟೆ ಅಷ್ಟೊತ್ತಿಗೆ ಹೇಳ್ತಾರೆ ಇವಾಗ ಕ್ಯಾನ್ಸಲ್ ಆಗಿದೆ ಬರಬೇಡಿ ಅಂತಂದು ಅಂತ.
ಕ್ಯಾನ್ಸಲ್ ಆಗಿದೆ ಅಂತ.
ಹಂಗಾರೆ ನಾವು ಕೂಲಿ ಮಾಡ್ಯಾರ ಸರ್, ನಮಗೆ ನಿಮ್ಮ ಹುಡುಗಾಟ ಆಡ್ತಾರೆ ಸರ್ ನಮಗೆ. ನೀವು ಸುಳ್ಳು ಹೇಳ್ತಾರೆ ಅಂತ ಹೇಳ್ತಾರೆ ನಮಗೆ ಕೂಲಿ ಮಾಡಕ್ ಹೋದತ್ತಲ್ಲಿ. ಹಾ ನಾವ್ ಹಂಗಾರೆ ನಮ್ಮ ಮಕ್ಳಿಗೆ ಏನು ಮಾಡೋಣ ನಾವು ಸರ್?
ಇವತ್ತು ಕೆಲಸ ಕಾರ್ಯ ಬಿಟ್ಟು ಬಂದಿರ್ತಾ ಇದ್ದಲ್ಲ ಸರ್ ಇಲ್ಲಿ.
ಹಂಗಾರೆ ಇವತ್ತಿನ ಕೂಲಿದ್ ನಾವು ನಮ್ಮ ಹೊಟ್ಟೆ ಮಕ್ಕಳ ಮೇಲೆ ಹೊಟ್ಟೆ ತಣ್ಣೀರ್ ಬಟ್ಟೆ ಹಾಕೋಣ ನಾವು ಹಂಗಾದ್ರೆ. ಆ ನಮ್ಮ ಪರಿಸ್ಥಿತಿ ಅವ್ರಿಗೆ ಬಂದಿದ್ರೆ ಏನಂತ ಗೊತ್ತಾಕಿತ್ತು, ಅವ್ರು ಕಷ್ಟಪಟ್ಟು ದುಡ್ದಿದ್ರೆ ಗೊತ್ತಾಕಿತ್ತು ಸರ್. ಅವರು ಯಾರೋ ದುಡ್ದಿಟ್ಟಿದ್ದು ತಿನ್ನೋದಕ್ಕೋಸ್ಕರ ಈ ತರ ಮಾಡ್ತಿರೋದು ಸರ್ ಅವರು. ಸರ್ ಸರ್ ನಾವೀಗ ಐವತ್ತೈದು ಸಾವಿರ ದುಡ್ಡು ಕಟ್ಟಿದ್ದೇವೆ ಸರ್. ಎರಡ್ ಸಾವಿರದ ಹದಿನೇಳು ನಾವು ಎಸ್ ಸಿ ಸರ್, ನಾವು ಐವತ್ತೈದು ಸಾವಿರ ದುಡ್ಡು ಕಟ್ಟಿದ್ದೇವೆ ಸರ್. ಈಗ ಅಲ್ಲಿ ಒಂಬತ್ತೇ ವರ್ಷ ಸರ್ ನಮ್ದು ರನ್ನಿಂಗ್ ನಡೀತಿರೋದು. ನಮಗೇನು ಇನ್ಫಾರ್ಮೇ ಇಲ್ಲ ಸರ್ ನಮಗೆ. ನಾವೀಗ ಒಂದು ವರ್ಷದಿಂದ ಸರ್ ನಮಗೆ ಆರ್ನೂರು ಮನೆ ಕೊಟ್ಟು ಒಂದು ಆದ್ರ ಮೇಲೆ ಒಂದು ವರ್ಷದಿಂದ ನಮಗೆ ಲೋನ್ ಮಾಡಿ ಕೊಡಿ ನಮಗೆ ಅಂತಂದು ಹೇಳಿ ವಾರಕ್ಕೆ ಒಂದ್ಸರಿ ಅಲ್ಲ ಎರಡ್ ಸರಿ ನಾವು ಬರ್ತಾನೆ ಹೋಗ್ತಾನೆ ಇದ್ದೇವೆ ಸರ್. ಮತ್ ಕೂಲಿ ಕೆಲಸನೂ ಮಾಡ್ತಿರ್ಬೇಕು ಇಲ್ಲಿ. ಆದ್ರೆ ನಮ್ ಕಾಲ ನಾವ್ ಏನಾಗಿರ್ತಾವ ಅಂತ ಹೇಳಿ ಸರ್. ನಾವು ಬಡವರೇ ಸರ್, ನಾವು ನಮ್ ಕಾಲು ಅಲ್ಲಿಗೂ ಮನೆಗೂ ಇಲ್ಲಿಗೂ ಸರ್ಕಸ್ ಮಾಡ್ತಿರ್ಬೇಕು ಸರ್. ಅದನ್ನ ಅರ್ಥ ಮಾಡ್ಕೋಬೇಕು ಸರ್. ನಮ್ಗೆ ಯಾವ್ದೋ ಒಂದು ಇನ್ಫಾರ್ಮ್ ಏನು ಅಂತಂದು ಕೊಡಲ್ಲ ಸರ್. ನಮ್ಗೆ ಆಗ್ತೈತೆ ಇಲ್ಲ ನಾಲ್ಕು ಲಕ್ಷ ಕೊಡಿ ಕೀ ಕೊಡ್ತೇವೆ ಅಂತ ಕೇಳ್ತಾರೆ. ಈಗ ನಾಲ್ಕು ಲಕ್ಷ ಅಂತಂದ್ರೆ ಏನ್ ಬಡವರಿಗೆ ಅಂತಂದು ಹೇಳಿ ಮನೆ ಅನೌನ್ಸ್ ಮಾಡಿದ್ರು, ಏನ್ ದುಡ್ಡು ಇದ್ದರಿಗೆ ನಾವು ಮನೆ ಕೊಡ್ತೇವೆ ಅಂತಂದು ಹೇಳಿ ಅನೌನ್ಸ್ ಮಾಡಿದ್ರೆ ಸರ್ ನಮಗೆ ಇವರು. ನಮಗೆ ಅದಕ್ಕೆ ನಮಗೆ ನ್ಯಾಯ ಬೇಕು ಸರ್.
ಅಧ್ಯಕ್ಷ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡ್ತಿರೋರು ನಾವೆಲ್ಲ. ವ್ಯವಸ್ಥೆ ಒಳಗಡೆ ಆಶ್ರಯ ಸಮಿತಿ ಅಧ್ಯಕ್ಷರು ಯಾರು ಅಂತ ಹೇಳಿದ್ರೆ ಶಾಸಕರು. ಬಡವರಿಗಾಗಿರುವಂತ ಮನೆಗಳ ವಿತರಣೆ ಮಾಡಬೇಕಾಗಿರುವಂಥದ್ದು ಆಶ್ರಯದ ನೇತೃತ್ವದ ಕೆಲಸ. ಅದನ್ನ ಮಾಡಬೇಕು ಅಂತ ಹೇಳಿ ಆರ್ನೂರಕ್ಕೂ ಹೆಚ್ಚು ಜನರನ್ನ ಇವತ್ತು ಬರಬೇಕು ಅಂತೇಳಿ ಕರೆದ್ರು. ಯಾಕೆ ಅಂತ ಹೇಳಿದ್ರೆ ನಾನೇ ತೀರ್ಮಾನ ಮಾಡಿದ್ದು. ಅವರಿಗೆಲ್ಲ ಬಹಳಷ್ಟು ವರ್ಷಗಳು, ಏಳುವರೆ ವರ್ಷದಿಂದ ಏಳು ವರ್ಷ ಎಂಟು ವರ್ಷ ಆಗ್ತಾ ಬಂತು. ಅವ್ರು ದುಡ್ಡು ಕೊಟ್ಟಿದ್ದಾರೆ. ಕೆಲವರಿಗೆ ಬ್ಯಾಂಕ್ ಲೋನ್ ಆಗಿದೆ, ಕೆಲವರು ನಾಲ್ಕು ಲಕ್ಷ ರೂಪಾಯಿ ಕ್ಯಾಶ್ ತಂದು ಕೊಟ್ಟಿದ್ದಾರೆ. ಎಲ್ಲ ಇದನ್ನ ಅಡ ಇಟ್ಟು ಬಡವರು. ಆಯ್ತು, ಆರ್ನೂರು ಜನಕ್ಕಾರ ಆರ್ನೂರ ಇಪ್ಪ ಆರ್ನೂರ ಮೂವತ್ತೆಂಟು ಜನಕ್ಕಾರ ಅನುಕೂಲ ಆಗಲಿ ಅಂತ ಹೇಳಿ ಒಂದು ತೀರ್ಮಾನ ಮಾಡಿದ್ವಿ ಆಶ್ರಯ ಸಮಿತಿನಲ್ಲಿ.
ಆಶ್ರಯ ಸಮಿತಿಯಲ್ಲಿ ತೀರ್ಮಾನ ಮಾಡಿ ಇವತ್ತು ಏಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಯಾರ್ಯಾರು ಮೊದಲು ಹಣ ಕಟ್ಟಿದ್ರು, ಯಾರ್ಯಾರು ಪೂರ್ತಿ ಹಣ ಕಟ್ಟಿದ್ದಾರೆ, ಬ್ಯಾಂಕ್ ಲೋನ್ ಯಾರ್ಯಾರಿಗೆ ಆಗಿದೆ, ಎಂಟುನೂರು ಚಿಲ್ಲರೆ ಜನ ದುಡ್ಡು ಕೊಟ್ಟಿರೋದು, ನಮ್ಮ ಹತ್ರ ಇರೋದು ಆರ್ನೂರು ಚಿಲ್ಲರೆ. ಆ ಆರ್ನೂರು ಚಿಲ್ಲರೆ ಕೊಟ್ಬಿಡೋಣ. ಮೊದಲು ಯಾರ್ಯಾರು ಮುಂಚಿಂದ ಕೊಟ್ಟಿದ್ದಾರೆ ಸೀನಿಯಾರಿಟಿ ಪ್ರಕಾರ ಕೊಡಬೇಕು ನಿಶ್ಚಯ ಮಾಡೋದು. ಪಟ್ಟಿ ಮಾಡೋರು ಎಲ್ರಿಗೂ ಏಳು ಗಂಟೆಗೆ ಇಲ್ಲಿ ಬರ, ಏಳನೇ ತಾರೀಕು ಇಲ್ಲಿ ಬರಕ್ಕೆ ಹೇಳಿ ಅವರ ಮನೆಯ ನಂಬರನ್ನ ಅವರು ಆಯ್ಕೆ ಮಾಡ್ಕೊಂಡು ಹೋಗ್ಲಿ ಲಾಟ್ರಿ ಮೂಲಕ. ಅದು ತೀರ್ಮಾನ ಮಾಡಿದ್ವಿ. ಇದು ತೀರ್ಮಾನ ಆಗಿ ಒಂದು ವಾರ ಆಯ್ತು, ನಿರ್ಣಯ ಆಗಿ ಒಂದು ವಾರ ಆಗಿದ್ದು ಆಶ್ರಯ ಸಮಿತಿ ಮೀಟಿಂಗ್ ನಲ್ಲಿ ಬೇಕಾಗಿರುವಂತ ಮೂಲ ಸೌಕರ್ಯಗಳ ಬಗ್ಗೆ ಚರ್ಚೆ ಮಾಡಿದ್ವಿ ನಾವು. ಸರ್ಕಾರ ಅದಕ್ಕೆ ಸಹಕಾರ ಕೊಡಬೇಕು ಅಂತ ಯೋಚನೆ ಮಾಡಿದ್ವಿ. ಅವ್ರ ಹತ್ರ ಹೋಗಿ ಭೇಟಿ ಮಾಡಬೇಕು ಅಂತ ಆಗಿತ್ತು. ಹಿಂದೆ ಭೇಟಿನೂ ಕೂಡ ವಸತಿ ಸಚಿವರು ಭೇಟಿ ಮಾಡಿ ಬಂದಿದ್ದೀವಿ. ಮಧು ಬಂಗಾರಪ್ಪನವರು ಕೂಡ ಇದ್ರ ಬಗ್ಗೆ ವಿಶೇಷವಾಗಿ ಸಭೆ ಕರೆದಿದ್ರು, ಅಲ್ಲೂ ಚರ್ಚೆ ಆಗಿದೆ. ನಾಲ್ಕಾಣೆ ಬಿಡುಗಡೆ ಆಗಲಿಲ್ಲ. ಆರ್ನೂರ ಇಪ್ಪತ್ತು ಆರ್ನೂರ ಮೂವತ್ತೊಂದು ಜನಕ್ಕಾರ ಅನುಕೂಲ ಆಗಲಿ ಅಂತ ಹೇಳಿ ಇವತ್ತು ಕರೆದ್ವಿ. ಇಲ್ಲಿ ಬಂದ್ರೆ ನಾನೊಬ್ಬ ಅಧ್ಯಕ್ಷ, ಇಲ್ಲಿಗೆ ಬಂದ್ರೆ ಕ್ಯಾನ್ಸಲ್ ಆಗಿದೆ ಅಂತೇಳಿ ಬೋರ್ಡ್ ಹಾಕಿದ್ರು. ಜನ ಎಲ್ಲ ಇಲ್ಲಿಗೆ ಬಂದಿದ್ರು. ಕ್ಯಾನ್ಸಲ್ ಮಾಡೋ ಸಂಗತಿ ಕ್ಯಾನ್ಸಲ್ ಮಾಡ್ಬೇಕಾಗಿರೋ ನಾನು ನಾನು ಬಂದಿದ್ದೀನಿ. ಕ್ಯಾನ್ಸಲ್ ಮಾಡಿರುವಂತ ಅಧಿಕಾರಿ ಕಮಿಷನರ್ ಮೇಲಿನ ಒತ್ತಡದ ಪರಿಣಾಮ ಅವರು ಇದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ನಾನು ಇರಬೇಕು, ನಾನು ಇರ್ತೇನೆ, ಅವತ್ತು ಮಾಡಿ ಅಂತ ಹೇಳಿದ್ರಂತೆ. ಹಾಗಾಗಿ ಇವತ್ತು ಉಸ್ತುವಾರಿ ಸಚಿವರು ಇರುವಂತ ಸಂದರ್ಭದೊಳಗಡೆ ಮಾಡಬೇಕು ಅಂತ ನಿರ್ಣಯ ಆಯಿತು. ಅವರು ಇದನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದಾರೆ. ಕ್ಯಾನ್ಸಲ್ ಮಾಡ್ತೀನಿ ಅಂತೇಳಿ ಕಮಿಷನ್ ಕ್ಯಾನ್ಸಲ್ ಮಾಡಿದ್ದಾರೆ. ಇದು ಉದ್ದಟತನ. ಆಶ್ರಯ ಆಶ್ರಯ ಸಮಿತಿ ಅಧ್ಯಕ್ಷರು ಬಡವರ ಪರವಾದಂತ ಯೋಚನೆಯನ್ನು ಮಾಡಿ ಇವರಿಗೆ ಅನುಕೂಲ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಅದಕ್ಕೆ ಅಡ್ಡ ಬರುವಂತ ಜಿಲ್ಲಾ ಉಸ್ತುವಾರಿ ಸಚಿವರು. ಮತ್ತೆ ಇನ್ನೊಂದು ಮಾತು ಹೇಳಿದ್ರು ಅವರು, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಪ್ರಸನ್ನ ಕುಮಾರ್ ಅವರು ಒಂದು ಮಾತು ಹೇಳಿದ್ರು, ಸರ್ ಹಾಗೆ ನಾಳೆ ಮುಂದಕ್ಕೆ ಹಾಕೋದು ಒಳ್ಳೇದು ಸರ್, ಹಾಕ್ತೀನಿ ಸರ್ ಅಂದ್ರು. ಯಾರು ಏನ್ ಹೇಳ್ತಾರೆ ಗೊತ್ತಿಲ್ಲ, ಯಾರು ಯಾರ ಕೈ ಕೈಗೊಂಬೆ ಆಗಿ ಕಮಿಷನ್.